ಮರ್ಯಾದೆನ ಕೊಡ್ತಾ ಇರೋದು, ಮರ್ಯಾದೆನ ಕೊಡ್ತಾ ಇರೋದು ಸ್ವಾಮಿ, ಮರ್ಯಾದೆನ ಕೊಡ್ತಾ ಇರೋದು.
ಇರು ಸ್ವಾಮಿ. ಸ್ವಾಮಿ ಸ್ವಾಮಿ ಇರು.
ಬೀಗ ಏನು ಕೊಡ್ಬೇಕು ಸ್ವಾಮಿ? ಬೀಗ ಏನು ಕೊಡ್ಬೇಕು?
ಎಷ್ಟು ಮಾತಾಡ್ತೀಯ?
ಬೀಗ ಏನು ಕೊಡ್ಬೇಕು ಸ್ವಾಮಿ? ನಾನು ನಿಮ್ಮ ಹತ್ರ ಏನು ಕೇಳಿಲ್ಲ. ಬೀಗ ಏನು ಕೊಡ್ಬೇಕು? ಬೀಗ ಏನು ಕೊಡ್ಬೇಕು ಸ್ವಾಮಿ ನಾನು? ಬೀಗ ಏನು ಕೊಡ್ಬೇಕು ಸ್ವಾಮಿ ನಾನು? ಬೀಗ ಏನು ಕೊಡ್ಬೇಕು ಸ್ವಾಮಿ? ಅವ್ರು ನೋಡಿ ಸ್ವಾಮಿ, ಸುಮ್ಮನೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾವ್ರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾವ್ರೆ ನೋಡಿ ಸ್ವಾಮಿ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನೇನು ಜಾಸ್ತಿ ಆಯ್ತು ಸ್ವಾಮಿ.
ಬಾಯಿಗೆ ಬಂದಂಗ್ ಬಾಯಿಗೆ ಬಂದಂಗ್ ಬೈತಾವ್.
ಎಲ್ಲೂ ಬೈಲಿಲ್ಲ ಸ್ವಾಮಿ. ನಾನು ಮಾಲೆ ಹಾಕಿದ್ದೀನಿ, ಮಾಲೆ ಹಾಕಿದ್ದೀನಿ ನೋಡಿ, ನೋಡಿ ಸ್ವಾಮಿ, ಅವರು ಮಾಲೆ ಹಾಕಿದ್ದೀನಿ,
ಹೋಗ್ಲಿ ಬಿಡು ಸ್ವಾಮಿ. ಸ್ವಾಮಿ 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 ಬಿಡು ಬಿಡು ಸ್ವಾಮಿ, ಹೋಗ್ಲಿ
ಮಾಲೆ ಹಾಕಿದ್ದೀನಿ ನೋಡಿ ಸ್ವಾಮಿ, ಅವರು ಮಾಲೆ ಹಾಕಿದ್ದೀನಿ, ಮಾಲೆ ಹಾಕಿದ್ದೀನಿ.
ಬಿಡು ಸ್ವಾಮಿ. ಬಿಡು ಸ್ವಾಮಿ, ಹೋಗ್ಲಿ ಬಿಡು ಸ್ವಾಮಿ.
ಏನ್ ಬೈದೆ ಸ್ವಾಮಿ ನಾನು ನಿನ್ನ?
ಸ್ವಾಮಿ ಬಿಡು ಸ್ವಾಮಿ.
ಏನ್ ಬೈದೆ? ಏನ್ ಬೈದೆ? ಏನ್ ಬೈದೆ ಸ್ವಾಮಿ?
ಸ್ವಾಮಿ ಬಿಡು
ನಾನೇನು ಬೈದಿಲ್ಲ ಸ್ವಾಮಿ. ಮಾಲೆ ಹಾಕಿರೋರು
ಬಿಡು ಸ್ವಾಮಿ, ಹೋಗ್ಲಿ.
ಏನು ಮಾತಾಡಿಲ್ಲ ಸ್ವಾಮಿ, ನನ್ನ ಹತ್ರ ಏನು ಮಾತಾಡಿಲ್ಲ,
ಏನು ಮಾತಾಡಲ್ಲ ಬಿಡು ಸ್ವಾಮಿ.
ಯಾರು ಅಂದಿಲ್ಲ ಸ್ವಾಮಿ. ನಾನ್ ಮಾಲೆ ಹಾಕಿದ್ದೀನಿ ಸ್ವಾಮಿ, ಅಂದ್ಬಿಡ್ತೀನ ಸ್ವಾಮಿ? ನೋಡ್ರಿ ಅವರು.
ತಪ್ಪಾಯ್ತು ಅಂತ ಹೇಳಿ ಸ್ವಾಮಿ.